ಬಿರವಕ ಬಿರವಕ, ಏನು ನನ್ನ ಸಸಿ ಹಂಗ ನನ್ನ ಸಸಿ ಹಿಂಗ ಅಂತೆಲ್ಲ ಊರ್ ತುಂಬ ಡಂಗೂರ ಸಾರ್ತಿದ್ದಿ. ಹ್ಮ್ ಈಗ ನೀ ಸಸಿ ಮಾಡಿರೋದು ಏನಂತ ಗೊತ್ತೈತೆ ನಿನಗ? ಹೊರಗ್ ಬಾ. ಯಾಕ ಹೊರಗ್ ಬಂದ್ ಮಕ ತೋರ್ಸಕ್ ಆಗ್ವಲ್ತೇನ? ಯಾರ್ ಲೇಕಿ ನನ್ನ ಸಸಿ ಬಗ್ಗೆ ಮಾತಾಡ್ತಿರೋದ? ನನ್ನ ಸಸಿ ನಿತ್ಯನ ಬಗ್ಗೆ ಅವಕ್ಯಾರ ಒಂದ ಮಾತು ಹಗುರವಾಗಿ ಮಾತಾಡ್ರೆ ಹಲ್ಲ ಮುರಿತಾವ. ಹಾ, ಯಾಕ್ಲೆ ಪೂಜಿ ಹೆಂಗೈತ್ ಮೈಗೆ? ಹಾ, ಯಾಕೆ ಬಾಳ್ ಮಾಡಕತ್ತಿದ್ದಿ? ಏನಾತು? ಹಾ, ನನ್ನ ಸಸಿ ಬಗ್ಗೆ ಮಾತಾಡ್ತಿ ಅಂದ್ರೆ ಎಷ್ಟು ಇರ್ಬಾರ್ದು ನಿನ್ ಚರ್ಬಿ. ಹ್ಞೂ ಹ್ಞೂ ನಿನ್ ಸಸಿ ಬಗ್ಗೆನೇ ಮಾತಾಡತ್ತಿರೋದು. ಆದ್ರ ನಿನ್ನ ಎರಡನೇ ಸಸಿ ನಿತ್ಯ ಅಲ್ಲ, ಒಂದನೇ ಸಸಿ ಕಮಲವನ್ ಬಗ್ಗೆ ಗೊತ್ತೈತೆ ನಿನಗ? ಕಮಲವನ್ ಬಗ್ಗೆನಾ? ಕಮಲವನ್ ಬಗ್ಗೆ ಏನ್ ಮಾತಾಡೋದೈತಿ? ನಾನೇನ್ ಕೇಳೋದೈತಿ ನೀನು? ಹ್ಮ್ ಆಕೆ ಅದಾಳಲ್ಲ ಯಾರಕಿ ಆಕೆ ಮುದೇಕಿ ನಿನ್ ಮನೆ ಹೋಗಿ ಹೊಡೆದ ಜುಟ್ಲಾಜಿಗೆ ಬಂದೀರಿ ಅಂತ ಅಂದ್ಯಲ್ಲ. ಹಾ, ಸಿದ್ದಪ್ಪ ನನ್ನ ಹೆಂಡತಿ. ಹ್ಞೂ, ಆಕಿ ಮನೆಗೆ ನಿನ್ನ ಸಸಿನ ದತ್ತಕ್ ತಗೊಂಡಾರಂತ, ದತ್ತಕ್. ಇನ್ ಮ್ಯಾಗ ಅಲ್ಲೇ ಇರ್ತಾಳಂತ ಕೆಲ್ಸಕ್ಕ. ಹ್ಮ್ ಅಲ್ಲೇಕಿಗೆ ಬಾಜು ಮನೆ ಕೊಡ್ತಾರಂತ, ಹುಡುಗರಿಗೆ ಸಾಲಿ ಫೀಸು ಗೀಸು ಎಲ್ಲ ಅವರ ತುಂಬ್ತಾರಂತ, ಅವ್ರಿಗೆ ಊಟ ಗೀಟ ಎಲ್ಲ ಅಲ್ಲೇ ಅಂತ. ಇದೆಲ್ಲ ಗೊತ್ತಿಲ್ಲ ನಿನಗೆ ಸುದ್ದಿ? ಓ ಹೌದಾ, ತಗೋಳ ಬಿಡು. ಹ್ಮ್ ತಗೊಂಡ್ರ ತಗೋತಾಳ, ನಾನೇನ್ ಮಾಡ್ಲಿ? ಆಕಿಗೆ ದೋ ರೊಕ್ಕ ಹೆಚ್ಚಾಗ್ಬಿಟ್ಟವ, ತಗೋತಾಳು. ಎಲ್ಲ ನಾಳೆ ಕಳ್ಕೊಂಡಾಗ ಗೊತ್ತಾಕತಕಿಗೆ, ಏನು ಇಲ್ಲ ಬೀದಿಗೆ ಬೀಳ್ತಾಳಲ್ಲ ಅವಾಗ ಗೊತ್ತಾಕತಕಿಗೆ ಮುದೇಕಿ. ಹ್ಮ್ ಹಲ್ಕಟ್ ಮೋಳ ಭಾಳ ಹೊಲಸ ಹೊಲಸ ಇದೈತಿಕಿದ ಬುದ್ಧಿ. ನಾನು ಮೊನ್ನೆ ಏನೋ ಅನ್ಕೊಂಡ್ಬಿಟ್ಟಿದ್ನಿಕಿನ, ಹೋಗೇನಲ್ಲ ಮನೆಗೆ ಕರೆದು ಇದು ಮಾಡ್ದು ಬಿಟ್ಟ ಕಮಲವ್ ಹಂಗಂತಿ ಹಿಂಗಂತಿ ಆಕಿನ ಹೊಡ್ಯಾಕತ್ರ ಬಿಡ್ಸಾಕ್ ಹೋದ್ಲು. ಮತ್ತೆ ತೆಗೆದು ಒಂದೆರಡು ಹೊಡೆದ್ ನೋಡಿ ಪಡಾರ್ ಪಡಾರ್ ಪಡಾರ್. ಅಲ್ಲೇ ಆಕಿ ಮಗ ಆಕಿ ಗಂಡ ಎಲ್ಲ ಅದಾರ, ಬಾಯಿ ಮುಚ್ಕೊಂಡು ನೋಡಾಕತ್ತಿದ್ರು ಅವ್ರು. ಹ್ಮ್ ಒಬ್ಬರಿಗೆರ ಏನ್ರ ಅನ್ನಕ್ ಬರ್ತೈತೇನ? ಹೆಂಗದನ್ ನಾನು ಮೊದ್ಲ? ಹ್ಮ್ ನನ್ನ ತಂಟೆಗೆ ಬಂದ್ರ ಯಾವಕಿನೂ ಬಿಡಂಗಿಲ್ಲ ನಾನು. ಹ್ಮ್ ಹಂಗ ಅನ್ಕೊಂಡ್ಬಿಟ್ಟಾರ ಎಲ್ಲ ಮಂದಿ ಎಲ್ಲ. ಹೌದು ಹೌದು ಬಿಡವ. ಬಿರೋ ಚಿಗವ, ನಿನ್ನನ್ ಮಿರ್ಸಕ್ ಯಾರು ಅದಾರ? ಹ್ಮ್ ನಿನ್ನನ್ ಮಿರ್ಸೋದಂದ್ರ ರಾಜೇಶ್ವರಿ ಒಬ್ಬಾಕಿನ. ಆಕಿನೂ ನಿನ್ನಂಗನಲ್ಲ, ನಿನ್ನಂಗ ಅದಾಳ ಎಲ್ಲದ್ರಾಗು. ಎಲ್ಲದ್ರಾಗು ಅಂದ್ರ ಎದ್ರಾಗ ಮಾತಾಡತ್ತಿದ್ದಿ ನೀನು? ಹಾ, ಎದ್ರಾಗ ಹೇಳತ್ತಿದ್ದಿ ನೀನು? ಹೇಳಣ ಚಂದಾಗ. ಅಂದ್ರ ಮಾತಾಡೋದ್ರಾಗ, ಮಾತಾಡೋ ದಾಟಿದಾಗ, ನಡೆಯೋ ಸ್ಟೈಲ್ದಾಗ ಎಲ್ಲದ್ರಾಗು ನಿನ್ನ ಮೀರ್ಸ್ಯಾಳ ಅಂತ ಹೇಳಿ ನಾನು. ನೀನ್ ನೋಡಿದ್ರ ಹಿಂಗ್ ಕೇಳ್ತಿದಿ, ಯಾಕ ನಿನ್ ಸೊಸಿ ಮೇಲೆ ನಿನಗ ನಂಬಿಕೆ ಇಲ್ಲೇನು? ನೋಡು ಚಂದಾಗ ಮಾತಾಡ. ಹ್ಮ್ ನೀನು ಈಗ ಯಾರ ಬಗ್ಗೆ ಮಾತಾಡಕ್ ಬಂದಿದ್ದಿ? ಕಮಲೋನ್ ಬಗ್ಗೆ ಮಾತಾಡಕ್ ಬಂದಿದ್ಯೋ, ರಾಜೇಶ್ವರಿ ಬಗ್ಗೆ ಮಾತಾಡಕ್ ಬಂದಿದ್ದಿ ನೀನು? ನಮ್ಮನೆ ಗಂಟ ಎಲ್ಲ ಹೆಂಗ್ ಮುಚ್ಚಿಟ್ಕೋತಾವ ನೋಡು ತನ್ನ ಸೊಸಿ ಬಗ್ಗೆ, ಗೊತ್ತೈತೋ ಇಲ್ಲೋ? ಹೇಳಿ ನನಗೆ ಇದು ಮುಂದೆ ರಾಜಿ ಹಿಂಗೆ ಮಾಡತ್ತ ಅಂತೇಳಿ. ಬ್ಯಾಡು, ನನಗೆ ಯಾಕೆ ಬೇಕು ಊರು ಸಫರಿ? ಹ್ಞೂ ಏನಾರ ಮಾಡ್ಕೊಂಡು ಹಾಳಾಗಿ ಹೋಗಲ್ಲ, ಹೋಗ ಕಡೆ. ನಾನು ಇಷ್ಟು ಹೇಳಿ ಹೋಗ್ಕನ್, ಏನಾರ ಮಾಡ್ಕೊಂಡು ತಿನ್ನುವಲ್ಲು ಬಿಡುವಲ್ಲು ಹಾಳಾಗಿ ಹೋಗಲು, ನನಗೆ ಎದಕ್ ಬೇಕು ಇನ್ನೊಬ್ಬರ ಮನೆ ವಿಷಯ? ಯಾನ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿ, ಏನಾತು? ಹ್ಞೂ ಹೇಳಕತ್ತ ಬಂದ ಕಾಸ ಮತ್ತೀಗ ಬಾಯಿ ಮುಚ್ಕೊಂಡು ನಿಂತು ಬಿಟ್ಟೇನ? ಹ್ಞೂ ಸಾಕು ಸಾಕು ತೋ ನಡಿ.
ಆತ್ಲ ಹೇಳಿನ ಮತ್ತೆ ಕಮಲಕ್ಕನ ಬಗ್ಗೆ ಮತ್ತೆ ಇನ್ನೇನು ಹೇಳ್ಬೇಕು ನಿನಗ? ಅದನ್ನ ಹೇಳಕಂತ ಬಂದಿದ್ನಿ, ಹೇಳಿದ್ನಲ್ಲ, ಮಾತು ಮುಗೀತು, ನಾನು ಹೋಗ್ತೇನೆ. I ಹೊರೆ ಗಿರೆ ಭಾಳದ ಮನ್ಯಾಗ, ಇನ್ನ ಇಲ್ಲಿ ಮಾತಾಡ್ಕೊಂತ ನಿಂತ್ಬಿಟ್ರೆ ನಮ್ಮ ಅಕ್ಕ ನನ್ನ ಹೊಡೆದ ಬಿಡ್ತಾಳ, ಮತ್ತೆ ಹೋಗ್ತೇನೆ ನಾನು. ಆತಾತ್ ಹೋಗ್. ಹಾಂ, ಹಿಂಗೇನ್ರ ಇದ್ರ ತಂದು ಹೇಳ ನನಗೆ, ನೀನು ಬಿಟ್ರೆ ನನಗೆ ಹೇಳಾರ ಯಾರ? ಹ್ಞೂ ಆತಾತ್ ಹೋಗ್, ಹುಷಾರ. ಅದು ಹುಷಾರಲ್ಲವಾ, ಹುಷಾರ್, ಹುಷಾರಾಗಿ ಹೋಗು ಹಿಂಗೆ ಅನ್ಬೇಕು ನೀನು. ಅದು ಬಿಟ್ಟು ಹುಷಾರಂತ ಹುಷಾರ ಏನು ಮಾತು ಏನು ಏನೋ ಯಾರಿಗೆ ಗೊತ್ತು. ನಮ್ಮ ಬೀರೋಚಿಗೋ ಬೀರೋಚಿಗೋ ಆತಾತ್ ಬರ್ತಾನ. ಹ್ಞೂ ಆತು ಹೋಗಿ, ಮತ್ತಿನ್ನ ಇಲ್ಲೇ ನಿಂತಿಲ್ಲ ಗುನುಕೊಂತ. ಹೌದು, ನೀನು ಹೊಸ ಸೊಸಿ ನನ್ನ ತೋರಿಸ್ಲೇ ಇಲ್ಲ, ಕರೀಲ್ಲ, ನಾನು ಜೋರ ನೋಡ್ತಾನು ಹೆಂಗದಾಳ ಅಂತೇಳಿ. ನಮ್ಮ ರಾಜೇಶ್ವರಿ ಮೀರಿ ಸೊಸಿ ಅದಾಳ ಏನಕ್ಕೆ? ಅಯ್ಯಯ್ಯೋ ಹೌದನ್ ನೋಡ್ತೇನ. ನಿತ್ಯ, ಯೋ ನಿತ್ಯ ಬಾಯವಲ್ಲಿ. ಹಾತಿ ಬನ್ನಿ. ರಾಜೇಶ್ವರಿಕಿಂತ ಚೆನ್ನಾಗದಾಳನ? ನಾನೇನು ಎದ್ರ ಸಲುವಾಗಿ ಮದುವೆ ಮಾಡ್ಕೊಂಡು ಏನೋ ಅನ್ಕೊನಿ, ನೀನು ಯಾಕೆ ಮದುವೆ ಮಾಡಿದ ಅಂತ ನನಗಂತೂ ಒಂದು ತಿಳಿವಲ್ತು. ಅಲ್ಲ, ಯಾಕೆ ಎರಡನೇ ಮದುವೆ ಮಾಡಿದಿ? ಮತ್ತ ಐದು ವರ್ಷ ಆತು, ಆರು ವರ್ಷ ಆತು, ಇನ್ನ ಮಕ್ಕಳಿಲ್ಲ ಏನಿಲ್ಲ. ಮತ್ತೆ ಹಂಗ ಬಿಟ್ಕೊಂಡ್ ತೋರ್ ನಾವು ಸತ್ತು ಅಂದ್ರೆ ಮೊಮ್ಮಕ್ಕಳು ನೋಡುದು ಯಾವಾಗ? ಅದಕ್ಕಾಗಿ ನಮ್ಮ ಅಣ್ಣನ ಮಗಳು ಅಕ್ಕ ನನ್ನ ಕೇರ ಹ್ಞೂ ಅಂದ್ಲು, ಅದಕ್ಕೆ ಮಾಡ್ಕೊಂಡ್ಬಿಟ್ನಿ. ಮತ್ತೆ ಇನ್ನೇನು ಮಾಡುದು? ಹಂಗ ನಾವು ಮೊಮ್ಮಕ್ಕಳು ನೋಡೋದು ಸಾಯಿದೇನು? ನಮ್ಗೆ ಆಸೆ ಕನ್ಸುಗಳು ಏನು ಇರಂಗಿಲ್ಲ ಏನು? ಹಾ ಅತ್ತಮ್ಮ, ಎದಕ್ರಿ ಕರೆದ್ರಲ್ಲ? ಈಕಿ ನಿನ್ನ ನೋಡ್ತಾನಲ್ಲ ಅದಕ್ಕೆ ಕರೆದಿ. ಈಕೆ ನನ್ನ ಗೆಳತಿ ಮಗಳದಾಳ ಪೂಜಾ ಅಂತೇಳಿ, ಇಬ್ರು ಅವಳಿ ಜೋಳಿನಾರ. ಒಬ್ಬ ಹೆಸರು ರಾಣಿ, ಒಬ್ಬ ಹೆಸರು ಪೂಜಾ. ಆಕೆ ರಾಣಿ ಅನ್ನಕ್ಕೆ ಮದುವೆ ಆಗೈತಿ, ಈಕೆ ದಿನ ಮದುವೆ ಆಗಿಲ್ಲ. ಈಗಿನ್ನ ಹಿಂಗ ಗುಂಡ್ರು ಗುಳಿ ಹಂಗ ಅಡ್ಡಾಡ್ಕೊಂತ ಹೊಂಟಾಳು. ಈಕಿದೇವ ಮದುವೆ ಆಗ್ಬೇಕು. ಹ್ಞೂ ಮದುವೆ ಆಗಿ ನೀನು ಒಂದು ಜಲ್ದಿ ಪಟ್ ಅಂತೇಳಿ. ಯವ್ವ ಚಿಗುವ, ನೀ ಏನು ಹೇಳ್ತಿದ್ದಿ ಸುಮ್ಮನಿರವ? ಹ್ಞೂ ಚಂದ ಅದಾಳ ಬಿಡು, ಆದರೂ ರಾಜಿ ಈಕಿಗಿಂತ ಚಂದ ಇಲ್ಲೇನು? ಏನು ಕಣ್ಣಿಗೇನು ಹೋಗ್ಯಾವ ನೀನು? ನೋಡು ಕಣ್ಣು ಬಿಟ್ಟು ಹೆಂಗದ, ಹಂಗ ಗೊಂಬಿ ಗೊಂಬೆ ಇದ್ದಂಗದ, ಅಪ್ಸರೆ ಮ್ಯಾಲಿಂದ ಇಳಿದು ಬಂದಂಗದ ಅಂತಂದ್ರ ರಾಜಿ ಹೋಲಿಸ್ತಾ ಈಗಿನ. ಮುಚ್ಚ ಬಾಯಿ. ಆರಾಮರಿ ಆಂಟಿ. ಯವ್ವ ಯವ್ವ, ನನ್ನ ಅಂಟಿ ಅನ್ಬೇಡ ತಾಯಿ, ಇನ್ನೂ ಸಣ್ಣಾಕ್ಯದ ನಾನು, ತಲೆಯಾಗ ಕೂದ್ಲಿಲ್ಲ ಸ್ವಲ್ಪ ಅದ ಬೀಬಿ ಕಟ್ ಅಂತೇಳಿ ಅಂಟಿ ಅಂದ್ಗಿಂದಿ. ಹ್ಞೂ ಸಾಡಿ ಉಟ್ಕೊಳ ಅಂತೇಳಿ ಹ್ಞೂ ಡ್ರೆಸ್ ಹಾಕೋಬೇಕು ಅನ್ಕೊನಿ. ಹಾಂ ನಮ್ಮ ಅಕ್ಕ ತಾಳಲ್ಲ ಸೀರೆನ ಉಟ್ಕೊ ಅಂತ ಕೆಲಸ ಜಗಳ ಮಾಡಿದ್ಲು, ಅದಕ್ಕೆ ಸೀರೆ ಉಟ್ಕೊಳಣ. ನೀ ನೋಡ್ರ ಅಂಟಿ ಆತಿ, ಇನ್ನ ಮದುವೆ ಆಗಿಲ್ಲ ಯವ್ವ, ಮಕ್ಕಳಿಲ್ಲ, ಅಂಟಿ ಗಿಂಟಿ ಅನ್ಬೇಡ ಅಕ್ಕ ಅನ್ನ. ಹಾಂ ತಕ್ಕ. ಹ್ಞೂ ಚಂದದ ಬಿಡು ನೀ ಸಸಿ, ಭಾರಿ ಅದಾವ. ನಾನು ಹೋಗಿ ಬರ್ತಾನವ, ನಮ್ಮ ಅಕ್ಕ ಬೈತಾಳ ಮತ್ತೆ ಲೇಟ್ ಆದ್ರ ಬಿರೋಚಿಕವ, ಮತ್ತೆ ಏನ್ರ ಇದ್ರ ಬರ್ತಾನಂತೆ. ಹಾಂ ಸರಿ ಸರಿ ಆಯ್ತು ಹೋಗ್ಬಾ. ಅತ್ತೆಮ್ಮ ಯಾರವರು ಏನು ಹೇಳಕ್ ಬಂದಿದ್ರು? ಏನೋ ಹೇಳಿ ಹೋದ್ರು, ನೀ ನೋಡಿದ್ರ ಮಗ ಸಿಂಡಿಸ್ಕೊಂಡಿದಿ, ಏನಾಯ್ತು? ಏನಿಲ್ಲ, ಸೋಮು ಎಲ್ಲಿದಾನೋ ನೋಡೋಗ, ಅವಂಗ ಏನಾರ ಬೇಕಾರ ಮಾಡ್ಕೊಡೋಗ ಹೋಗು. ಸರಿ ಅತ್ತೆಮ್ಮ ಆಯ್ತು. ಕಮಲಿ ಹಿಂಗ ಮಾಡಕತ್ತೇನ ನೀನು? ಅವ್ರ ಮನೆಗೆ ಹೋಗಿ ಉಳಿಯಾಕತ್ತೇನ? ಹೆಂಗ್ ಉಳ್ದ ಅಲ್ಲೇ ಎರಡು ದಿನ ಇರ್ತೀನಿ, ನಾನು ನೋಡ್ತಾನ. ಅಲ್ಲೇರ ಇರಾಕ್ ಬಿಟ್ರ ಅಲ್ಲಿ ನೀನು ಹಿಂಗ ಬೀದಿ ಬೀದಿ ತೀರ್ಕೊಂತ ಹೋಗ್ಬೇಕು ನೀನು ಮಕ್ಕಳನ್ನ ಕರ್ಕೊಂಡು. ನೀನು ಮಾಡಿರೋ ತಪ್ಪಿಗೆ ಅನುಭವಿಸ್ಲೆ ನೀನು, ಅನುಭವಿಸು. ನನ್ನ ಮಗನ ಕೊಂದಿಟ್ಟು ನೀನು, ನನ್ನ ಮಗನ ಕೊಂದಿಟ್ಟು ಮಾಡ್ತಾನೆ ನಿನಗ. ಹ್ಞೂ ಹೆಂಡತಿ ಬಿಟ್ಟ ಇಲ್ಲಿ ಬಂದು ಕುಂತಾರ ನೀವು, ಮಾಡ್ತಾನೆ ನಿಮಗೆ ಚಂದಾಗ ಮಾಡ್ತೇನೆ ರೀ. ಹ್ಞೂ ಹಿಂಗೆ ಬಿಟ್ರೆ ಸರಿ ಹೋಗುದಿಲ್ಲ ನೀವು. ಹ್ಞೂ ಅವಾಗಿನ ಟೈಮ್ ಕೈ ಏನೇನು ಅನಿಸ್ಬಿಡ್ತಾರೆ, ಆದ್ರೆ ಈಗ ನಿಮ್ಮನ್ನು ಮಾತ್ರ ಬಿಡೋದಿಲ್ಲ ನಾನು. ಒಳಗೆ ಕರೆದು ಬಂದ್ರೆ ಎಲ್ಲಾರ ಔಚ್ಕೊಂಡು ಬಿಡ್ತೀರಿ. ಹ್ಞೂ ಹಂಗೆ ಬರ್ತಾನೆ ಒಳಗೆ. ಹ್ಞೂ ನೋಡುನು ಏನು ಮಾಡ್ತೀರಿ ಏನು ಮಾಡತ್ತಾರ ಅಂತ ಗೊತ್ತಾಕತ್ ನನಗೆ.
ಯಾಕೆ ರಾಜಿ ಹಿಂಗೆ ಮಾಡಿದ್ದಿ? ನಮ್ಮ ಮನೆ ಅಮ್ಮ ನಾ ಮರ್ಯಾದೆ ಯಾಕೆ ತೆಗ್ಯಾತಿದಿ? ಇದನ್ನೆಲ್ಲ ಬಿಟ್ಟು ಬಿಡವ್ವ, ಬಿಟ್ಟು ಬಿಡು. ನಿನ್ನ ಕೈ ಮುಗಿತಂತ ಈ ಬಿಟ್ಟು ಬಿಡು. ಅಯ್ಯ, ಏನೋ ಜಗಳ ಆದಂಗೈತಿ. ತಡಿ, ಇಲ್ಲೇ ಮರಿಗೆ ನಿಂತ್ಕೊಂಡ ಕೇಳಿಸ್ಕೊನು, ಏನು ಏನಿಲ್ಲ ಏನು ಮಾಡತ್ತಾರೋ ಅಂತೇಳಿ. ಆಮೇಲೆ ನಾ ಹೋಗಿ ನೋಡಿದ್ರಾತ್. ಹೌದು ಬೇವ, ನೀ ಮಾಡೋದು ಎಷ್ಟು ಸರಿ ಐತಿ ಹೇಳ. ನಾನು ಇವನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಕತ್ರ ನೀನು ಅವ್ನು ಬಿಟ್ಬಿಡು ಅಂತಿದ್ಯಾ ಅಂದ್ರೆ ನನಗೆ ಹೆಂಗ ಆಗ್ಬೇಡ ಮನ್ಸಿಗೆ ಹೇಳಿ ನೀನು. ನಡಿ, ನಾವು ಇಲ್ಲಿಂದ ಹೋಗೋಣ ರಮೇಶ. ಯಾರ ನಮಗೆ ಸವಾಸನ ಬೇಡ. ಇಲ್ಲಿಂದ ಅಲ್ಲ, ಎಲ್ಲಿ ಪ್ರಪಂಚನ ಬಿಟ್ಟು ನಾವು ದೂರ ಹೋಗ್ಬಿಡೋನು. ನಾವು ಏನಾರ ಮಾಡ್ಕೊಂಡು ಸತ್ತು ಬಿಡೋನು. ನಾವು ಸತ್ರು ನಾವಿಬ್ರು ಒಂದಾಗಿ ಸಾಯ್ಬೇಕು ಅನ್ನೋದು ನನ್ನ ಆಸೆ. ನಿನಗೆ ನನ್ನ ಜೊತೆ ಸಾಯೋ ಆಸೆ ಐತಿ ಇಲ್ಲ ಹೇಳು?
ಅಲ್ಲ ರಾಜಿ, ಏನ್ ಮಾತಾಡತಿ ನೀನು? ಸಾಯಿ ಮಾತು ಯಾಕೆ ಆಡತ್ತಿದ್ದಿ? ಅಂದ್ರ ಈಗೇನ್ ನಿನ್ ಜೊತೆ ನಾ ಸಾಯಕ್ ಬರ್ಬೇಕೇನು?
ಅಂದ್ರ ಮತ್ತಿಬ್ರು ಪ್ರೀತಿ ಮಾಡೋದಷ್ಟ, ಸಾಯುವಾಗ ನಾವು ಒಬ್ಬಾಕಿ ಸಾಯ್ಬೇಕೇನ? ಆ ಬಾಯಿ ಹುಷಾರದಿ ಬಿಡು. ಅದಕ್ಕ ಮಗಳ ನಾನು ಹೇಳಿದ್ದು, ಗಂಡ ಆದ್ರ ಸಾವಲ್ಲು ನೋವಲ್ಲು ಜೊತೆಯಾಗಿರ್ತಾನ. ಇಂಥವ್ರು ಚಟ ಇರುವವರೆಗೂ ಅಷ್ಟೇ ಯವ್ವ. ಅದನ್ನ ಅರ್ಥ ಮಾಡ್ಕೊಂಡು ಜೀವನ ಮಾಡು. ಕರೆಕ್ಟಾಗಿ ಹೇಳಿದ್ರಿ ನೋಡ್ರಿ ಚಿಗವ್ವ, ಕರೆಕ್ಟಾಗಿ ಹೇಳಿದ್ರಿ. ನಿಮ್ಮ ಮಾತ್ರ ಕೇಳ್ತಾರ ನಾನು ನೋಡ್ರಿ ಇವರು.
ಇದು ಇದು ಗೀತಾಂದನಿ ಇದ್ದಂಗೆ ಐತಲ್ಲಿ ರಾಜಿ, ಆಕಿ ಏನು ಇಲ್ಲಿ ಗಂಟ ಬಂದ್ಲೇನ?
ನನಗೂ ಒಂದು ತಿಳಿವತ್ತಲ್ಲ, ಆಕೇನ್ ಮಾಡ್ತಾ ಇಲ್ಲೇ? ಯಾರು ನೀವು ನಮ್ಮ ಮನೆಯೊಳಗೆ ಬಂದಿರಿ? ಅದು ಚಪ್ಪಾಳೆ ಬೇರೆ ಹೊಡಿಯಕತ್ತೀರಿ, ಅಷ್ಟು ಧೈರ್ಯ ಬಂದ್ಬಿಟ್ಟತೇನ? ನಾ ಯಾರಂತ ಅಷ್ಟು ಕುತೂಹಲ ಆಗೈತೆ ನಿನಗೆ ನೋಡಾಕ? ಅಲ್ಲ, ಇನ್ನೊಬ್ಬರ ಜೀವನ ಹಾಳು ಮಾಡೋದಲ್ಲ, ಈ ರೀತಿ ತಾಯಿ ಕಡೆಯಿಂದ ಉಗಿಸ್ಕೊಳಕ ನಾಚಿಕೆ ಆಗಂಗಿಲ್ಲ ನನಗ ರಾಜೇಶ್ವರಿ? ಯಾರಂತ ಮುಂದೆ ಬಂದು ಮಾತಾಡ, ಹಿಂದೆ ನಿಂತ ಮಾತಾಡಕ್ ಹೋಗ್ಬೇಡ. ಧೈರ್ಯ ಇದ್ರೆ ನಾನು ಮುಂದೆ ನಿಂತು ಮಾತಾಡಲೇ ನೀನು. ಯಾವಳಂತ ನಾನು ನೋಡ್ ನೋಡ್ಕೇ ಬಿಡ್ತೀನಿ. ಏನ್ ನೋಡ್ತೀನಿ ನೀನು? ಹಾ, ಬದನೆಕಾಯಿ ಅಲ್ಲಿಂದ ಇಲ್ಲಿವರೆಗೂ ನೀನು ಹುಡ್ಕೊಂಡು ಬಂದಿರೋದನ್ನ ಸುಮ್ಮನೆ ಅನ್ಕೊಂಡ್ಬಿಟ್ಟಿದಿ? ಏನ್ ನಿಮ್ನಿಬ್ಬರನ್ನು ಒಂದು ಮಾಡಕ್ ಹೋಗಕ್ ಬಂದನಂತ ಅನ್ಕೊಂಡ್ಬಿಟ್ಟಿದೆ ಇಲ್ಲಿ? ಹಾ, ಬಂದು ತಡಿಲೇ, ನಿನಗ ನನ್ನ ಮಖದ ಪ್ರದಕ್ಷಿಣೆ ಮಾಡಿದ್ಮೇಲೆ ಗೊತ್ತಾಗ್ತತ್ ನಾನು ಯಾರು ಅಂತೇಳಿ. ಯಾರು ನೀವು? ಇಲ್ಲಿ ಯಾಕೆ ಬಂದ್ರಿ? ಏನ್ ಮಾಡತ್ರಿ ಇಲ್ಲಿ? ನಮ್ಮನೆಗೆ ಬಂದ್ರಲ್ಲ, ಯಾರು ನೀವು? ಹಿಂಗೆಲ್ಲ ಮಾತಾಡತ್ತಾರಂದ್ರ ಯಾರು ನೀವು? ಒಳಗೆ ಬರ್ರಿ. ನೋಡ್ವಿ ನೋಡು, ನೀನು ಹಿಂಗ ಮಗಳ ಮಂದಿ ಮುಂದೆಲ್ಲ ದೂರಾತಿದಿ, ಮತ್ತ ನೀ ಅಷ್ಟ ಅಲ್ಲದ ಮಂದಿ ಸದಿ ಕಣ್ಣಾಗ ಬರ್ತಾರ ನನಗ. ನಿನ್ನಂತ ತಾಯಿ ಇದ್ರೆ ಇಷ್ಟ, ಬಿಟ್ರೆ ಇಷ್ಟ. ಛೀ, ನಡಿ ರಮೇಶ, ನಾವ್ ಇಲ್ಲಿಂದ ಹೋಗುನು. ಯಾರ್ ನಮ್ಮ ಮಧ್ಯೆ ಬಂದು ಮಾತಾಡೋದು ಬೇಕಾಗಿಲ್ಲ ನನಗ. ನಡಿ ರಮೇಶ. ನೀನ್ ಬರ್ತೀಯೋ ನೀನ ಇಲ್ಲ ಮಕ್ಕ ನೋಡ್ಕೊಂಡ ಇನ್ನೂ ನಿಂದಿರ್ತೀಯೋ? ಆಕೆ ಯಾವಳ ಬಂದಂತೇಳಿ ಇಲ್ಲ ನಿಂತ್ಬಿಡ್ತೇನೆ ನೀನು.
ಹಂಗಲ್ಲ, ಅದ್ ಯಾರ ಬಂದಾರ ನೋಡು ತಡಿ. ಗೀತಾಂದವನಿ ಹಂಗ ಅನ್ಸತೈತಿ, ಆಕೆ ಯಾಕೆ ಇಲ್ಲಿ ಬಂದ್ಲು? ಅಲ್ಲ, ಅಲ್ಲಿಂದ ಇಲ್ಲಿಗೆ ಬರಾಕ ಹೆಂಗ್ ಗೊತ್ತಾತು? ನನಗೆ ಒಂದ ತಿಳಿವಲ್ತು. ನಾನ ಶಾಕ್ ಹೊಡೆದ, ಕರೆಂಟ್ ಹೊಡೆದ ಶಾಕ್ ನಂಗ ನಿಂತು ಬಿಟ್ಟನ. ನೀ ನೋಡಿದ್ರೆ ಬರೀ ವಟ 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 ಮಾತಾಡಕತ್ತಿಲ್ಲ. ನಿಂದ್ರ ಒಂದಿಟ ಹೋಗೋನು.
ನನಗ ವಾಪಸ್ ಮಾತಾಡೋದಿ ನೀನು?
ಅಲ್ಲಲ್ಲಿ ರಾಜಿ, ನಿಂದ್ರು ನೋಡುನು, ಆಕಿನ್ ಯಾರಂತ ನೋಡ್ ಹೋಗುನು ಅಂತ ಹೇಳಾಕತ್ತನ ನಿನಗ.
ಯಾರಂತ ನೋಡ್ತಿದಿ? ಯಾರಂತ ನೋಡಿ ಹೋಗ್ತಿದಿ? ನೋಡು ನೋಡು, ನಿನ್ನ ಕಣ್ಣಾರ ನೋಡು. ನೀನು ತಾಳಿ ಕಟ್ಟಿದ್ದ ಹೆಂಡತಿ ಅದನ. ಈಗರ ಗೊತ್ತಾತೇನ ಯಾರಂತ ಹೇಳಿ?
ಗೀತಾ, ನೀನು ನಮ್ಮ ಮನೆಗೆ ಹೆಂಗ್ ಬಂದಿ? ನಿನಗೆ ಹೆಂಗ್ ಗೊತ್ತಾತು ನಮ್ಮ ಮನೆ ಈ ಊರಾಗ ಐತಿ, ಇಲ್ಲೇ ಐತಿ ಅಂತೇಳಿ? ಹ್ಮ್, ರಮೇಶ, ನೀ ಏನಾರ ಹೇಳಿದ್ದೇನ ಆಕಿ ಮುಂದೆ?
ಇಲ್ಲ, ನಾನು ಯಾಕೆ ಆಕಿ ಮುಂದೆ ಹೇಳಿ? ನಾನು ನಿನ್ ಜೊತೆ ಬರ್ತಾನ ಬಿಡ್ತಾನ ನನಗೆ ಗೊತ್ತಿರಾಕಿಲ್ಲ. ಅಂಥದ್ರಾಗ ಆಕಿ ಮುಂದೆ ಏನು ಹೇಳಿ? ಈಕಿ ಹೆಂಗ್ ಮೊದ್ಲು ಗೊತ್ತೇ ಇಲ್ಲ ನನಗೆ. ನೀನ್ ಹೆಂಗ್ ಇಲ್ಲಿಗೆ ಬಂದಿ? ಹಾ, ನಿನ್ ಯಾರು ಇಲ್ಲಿ ಕರ್ಕೊಂಡ್ ಬಂದಾರ ಅವ್ರ? ನಿನಗ ಈ ಮನೆ ಹೆಂಗ್ ಗೊತ್ತಾತ ರಾಜಿ? ಕೇಳಕಿನ.
ಕೇಳ್ಬೇಕು ರಾಜಿ, ನನ್ನ ಕೇಳ್ಬೇಕು. ರಾಜಿ ಯಾಕೆ ಕೇಳ್ತಾಳ? ನಾನು ನಿನ್ನ ಚಂದಾಗ ಕೇಳ್ತಾನೀಗ. ಹಾ, ಅಲ್ಲ, ನಿನಗೆ ನಾಚಿಕೆಗೆ ಮಾತ್ನ ಮರ್ಯಾದೆ ಏನಾರ ಐತಿ?
ಯಾರ ಜೊತೆ ಮಾತಾಡತಿ ಅಂತ ಗೊತ್ತೈತಿಲ್ಲ ನಿನಗ? ನಿನ್ನ ಅವ್ನು ನಿನ್ನ ನೋಡ್ ಮತ್ ನಿನ್ನ.
ಅಲ್ಲಿಂದ ಇಲ್ಲಿ ಗಂಟ ನೀನ್ ನೋಡಾಕ ಬಂದನು ಮಗನ. ಹಾ, ಏನು ಸುಮ್ಮನೆ ಬಂದ ಅಂದಿ ಇಲ್ಲಿ? ಏನ್ರ ಏನ ನಿನ್ನ ಮಾತು ನೋಡಿ ನಿನ್ನ ಹಾಕಿ ಇಲ್ಲೇ ಗುದ್ದು ಖುಷಿ ಕೊಂದ ನೀನ.
ನನ್ನ ಕೊಲ್ತಾನಂತಿ ಮೂಳ ಸಾಯಣಿ ನಾವು ನಿನ್ನ.
ಅಯ್ಯ, ನಂಗೆ ಕನಸು ಬಿತ್ತನ? ಎಲ್ಲ ಹಗಲು ಕನಸು ಬೇರೆ ಬೀಳತೈತಿ. ಹೋಗಿ ಕುತ್ತಿಗೆ ಚಿಗಿದಂಗ ನೋಡ್ರಿ, ಇಲ್ಲೇ ನಿಂತಾನ ಕಲ್ಗಂಡೆ ನಿಂತಂಗ. ಆಯ್ತು ನೋಡಿದ್ರೆ ಹಂಗೆಲ್ಲ ಬೈಯಕತ್ರ ಬಾಯ್ ಮುಚ್ಕೊಂಡು ನಿಂತಾನ. ಅಲ್ಲಲ್ಲಿ ನೀನ್ ಯಾಕೆ ನಮ್ಮ ಮನೆಗೆ ಬಂದಿದ್ದಿ? ನಮ್ಮ ಮನೆ ಒಳಗೆ ಕಾಲಿಟ್ಟು ಬರುವಷ್ಟು ನಿನಗೆ ಧೈರ್ಯ ಬಂದ್ಬಿಡ್ತೇನ? ಯವ್ವ, ಯಾರು ನೀನು? ನಮ್ಮ ಮನೆಗೆ ಯಾಕೆ ಬಂದಿ? ಏನಾಗಬೇಕಾಗಿತ್ತು ನಿನಗ? ಯಾರು ನೀನು? ನೋಡ್ಬೇ ಚಿಗವ, ನಾ ಯಾರು ಏನು ಅಂತೇಳಿ ಅಲ್ಲಿ ನಿಂತಲ್ಲ, ಹಾ, ಗರಡ ಗಂಬ ನಿಂತಂಗ ಅವನ ಕೇಳ್ರಿ, ಎಲ್ಲ ಹೇಳ್ತಾನ. ಹ್ಞೂ, ನಾ ಯಾರ, ನಾ ಏನ, ನಾ ಏನಾಗಬೇಕು ಅಂತೆಲ್ಲ ಹೇಳ್ತಾನ, ಕೇಳ್ರಿ ಅವನು.